ಹಾಯ್, ನಾನು ನಿಮ್ಮ ಅಂಜಲಿ. ಪ್ಲೀಸ್ ನನ್ನ ಚಾನೆಲ್ ಅನ್ನು ಸಪೋರ್ಟ್ ಮಾಡಿ, ನಿಮಗೆ ಮನರಂಜನೆ ಕೊಡುತ್ತದೆ. ಕತೆ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ. ಈಗ ಕತೆಗೆ ಹೋಗೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ರಾಹುಲ್. 21 ವರ್ಷದ ಹುಡುಗ, ಡಿಗ್ರಿ ಓದುತ್ತಿದ್ದೇನೆ. ಬೆಂಗಳೂರಿಗೆ ಹೊರಟಾಗ ನನ್ನ ಪಕ್ಕದ ಸೀಟಿನಲ್ಲಿ ಕುಳಿತ ಆಂಟಿ ನನ್ನ ರೂಮಿಗೆ ಬಂದು ಸುಖ ಕೊಟ್ಟ ಕತೆಯನ್ನು ಹೇಳುತ್ತಿದ್ದೇನೆ. ದಯವಿಟ್ಟು ಗಮನವಿಟ್ಟು ಕೇಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ರೂಮ್ ಬೆಂಗಳೂರಿನಲ್ಲಿದೆ. ನಾನು ಅಲ್ಲಿಯೇ ಓದೋದು. ಬೆಂಗಳೂರಿನಿಂದ ನನ್ನ ಊರು 400 ಕಿಲೋಮೀಟರ್ ದೂರದಲ್ಲಿದೆ. ನಾನು ಬೆಂಗಳೂರಿಗೆ ಹೊರಟಾಗ ನನ್ನ ಪಕ್ಕ ಕೂತವಳೆ ಗೀತಾ. ಅವಳು ನೋಡಲು ಮುದ್ದಾಗಿ ಅಂದವಾದ ಮೈಕಟ್ಟು ಹೋದಿದ್ದಾಳೆ. ಸಂಜೆ ಬಸ್ ಹತ್ತಿದ್ದೆ. ಅವಳು ಬಂದು ನನ್ನ ಪಕ್ಕ ಕೂತಾಗ ನನ್ನ ಮೈ ರೋಮಾಂಚನಗೊಂಡಿತು. ಅವಳು ಕೂಡ ಬೆಂಗಳೂರಿಗೆ ಹೊರಟಿದ್ದಳು. ನಾನು ಅವಳನ್ನು ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಮಾತಾಡಿಸಿದೆ. ಅವಳು ಬೆಂಗಳೂರಿಗೆ ಹೊರಟಿರುವೆ, ನೀವು ಎಲ್ಲಿಗೆ ಅಂತ ಕೇಳಿದಳು. ನಾನು ಕೂಡ ಸೇಮ್ ಅಂದೆ. ಅವಳು ಸ್ವಲ್ಪ ಸ್ಮೈಲ್ ಕೊಟ್ಟು ಸುಮ್ಮನಾದಳು. ಅವಳ ದೇಹ ಸೆಂಟ್ ವಾಸನೆಯಿಂದ ಗಮ್ ಎನ್ನುತ್ತಿತ್ತು. ಅವಳನ್ನು ಹೇಗಾದರೂ ಮಾಡಿ ಪಡೆಯಬೇಕು ಎಂದುಕೊಂಡೆ. ಬಸ್ಸು ಮುಂದೆ ಮುಂದೆ ಹೋಗ್ತಾ ಇತ್ತು. ಸ್ವಲ್ಪ ಸಮಯದ ನಂತರ ನಾನು ಅವಳನ್ನು ಕೇಳ್ದೆ, ಏನು ಕೆಲಸ ಮಾಡ್ತೀರಾ ಅಂತ. ಅವಳು ಕೆಲಸ ನರ್ಸ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಅಂದ್ಲು. ಯಾವ ಹಾಸ್ಪಿಟಲ್ ಅಂತ ಕೇಳ್ದೆ. ಆ ಹಾಸ್ಪಿಟಲ್ ನನ್ನ ರೂಮ್ ಹತ್ತಿರದಲ್ಲೇ ಇತ್ತು. ನನಗೆ ಖುಷಿ ಆಯ್ತು. ನನ್ನ ತೊಡೆಗೆ ಅವಳ ತೊಡೆ ಅಂಟಿಕೊಂಡಿದ್ದವು. ಅವಳ ಭುಜ ನನ್ನ ಭುಜ ಅಂಟಿಕೊಂಡವು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ಅವಳನ್ನು ತುಂಬಾ ಕ್ಲೋಸ್ ಮಾಡಿಕೊಂಡೆ. ಅವಳಿಗೆ ನನ್ನ ಮೇಲೆ ಒಳ್ಳೆ ಇಂಪ್ರೆಷನ್ ಮೂಡಿತು. ಊಟಕ್ಕೆ ಬಸ್ಸು ನಿಲ್ಲಿಸಿತು. ಇಬ್ಬರು ಕೆಳಗೆ ಇಳಿದು ಊಟ ಮಾಡಿದೆವು. ದುಡ್ಡು ಅವಳೇ ಕೊಟ್ಟಳು. ನಾನು ಬೇಡ ಎಂದರು ಜೋರು ಮಾಡಿದಳು. ಹಾಗೆ ಮತ್ತೆ ಬಸ್ ಹತ್ತಿದೆವು. ಈಗ ಅವಳು ಕಿಟಕಿ ಪಕ್ಕ ಕೂತಳು. ನಾನು ಅವಳ ಬಲಕ್ಕೆ ಕೂತೆ. ಅವಳು ಸ್ವಲ್ಪ ಸಮಯದ ನಂತರ ಮಲಗಿಬಿಟ್ಟಳು. ಬಸ್ನಲ್ಲಿ ಲೈಟ್ ಆಫ್ ಆಯ್ತು. ನಾನು ಹಾಗೆ ಮಲಗಿದೆ. ಮುಂದೆ ಬರ್ತಾ ಬರ್ತಾ ಅವಳು ತಲೆಯನ್ನು ನನ್ನ ಭುಜದ ಮೇಲೆ ಹಾಕಿದಳು. ನಾನು ಇದನ್ನೇ ಕಾಯ್ತಾ ಇದ್ದೆ. ನಾನು ಕೊಡು ಅವಳ ತಲೆಗೆ ನನ್ನ ತಲೆ ಇಟ್ಟು ಮಲಗಿದೆ. ನನಗೆ ಫುಲ್ ಮೂಡ್ ಬಂದಿತ್ತು. ನಂತರ ಹಾಗೆ ಬೆಳಗಾಯಿತು. ನಾನು ಅವಳ ಹೆಗಲ ಮೇಲೆ ತಲೆಯಿಟ್ಟು ಮಲಗಿದ್ದೆ. ಅವಳು ನನ್ನ ಮಹಾರಾಜರೇ ಎದ್ದೇಳಿ, ಬೆಳಗಾಯಿತು ಅಂತ ಎಬ್ಬಿಸಿದಳು. ನಾನು ಬೆಂಗಳೂರು ಬಂತ ಅಂದೆ. ಅವಳು ಇಲ್ಲ, ಇನ್ನು 1 ಗಂಟೆ ಅಂದ್ಲು. ನಾನು ಸರಿ ಅಂದೆ. ಅವಳು ಟೆನ್ಷನ್ನಲ್ಲಿದ್ದಳು. ಅವಳಿಗೆ ಯಾಕೆ ತುಂಬಾ ಟೆನ್ಷನ್ನಲ್ಲಿ ಇದ್ದೀರಾ ಅಂದೆ. ಅವಳು ಡ್ಯೂಟಿಗೆ ಹೋಗಬೇಕು, ಸಮಯ ಆಗ್ತಾ ಇದೆ ಅಂದ್ಲು. ಅವಳ ರೂಮು ಹಾಸ್ಪಿಟಲ್ ಇಂದ ಸ್ವಲ್ಪ ದೂರ ಇತ್ತು. ನನ್ನ ರೂಮು ಹತ್ತಿರವೇ ಆದ ಕಾರಣ ನನ್ನ ರೂಮಿಂದ ಫ್ರೆಶ್ ಆಗಿ ಹೋಗಿ, ಸಮಯ ಕಡಿಮೆ ಹಿಡಿಯುತ್ತೆ ಅಂದ್ಲು. ಆದರೂ ನಿಮ್ಮ ರೂಮಿಗೆ ಬಂದ್ರೆ ತೊಂದರೆ ಇಲ್ವಾ ಅಂದ್ಲು. ನಾನು ಅಯ್ಯೋ ಪರವಾಗಿಲ್ಲ ಬನ್ನಿ ಅಂದೆ. ಅವಳು ಸರಿ ಅಂತ ಬಂದು ಲಗೇಜ್ ಇಟ್ಟು ಫ್ರೆಶ್ ಅಪ್ ಆಗಿ ಡ್ಯೂಟಿಗೆ ಹೋದಳು. ಮಧ್ಯಾಹ್ನ ಡ್ಯೂಟಿ ಮುಗಿಸಿ ಬಂದಳು. ನಾನು ಹೋಗ್ತೀನಿ ಅಂದ್ಲು. ನಾನು ಸರಿ ಅಂತ ಹೇಳ್ದೆ. ಬಸ್ನಲ್ಲಿ ಅವಳ ಇನ್ಸ್ಟಾಗ್ರಾಮ್ ಮತ್ತು ಫೋನ್ ನಂಬರ್ ಎಲ್ಲ ತಗೊಂಡಿದ್ದೆ. ಹಾಗೆ ಚಾಟ್ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಅವಳಿಗೆ ನನ್ನ ಮೇಲೆ ಫುಲ್ ನಂಬಿಕೆ ಬಂತು. ಸ್ವಲ್ಪ ದಿನದ ನಂತರ ನನಗೆ ಹುಷಾರು ತಪ್ಪಿತು. ಅವಳಿಗೆ ಹೇಳಿದೆ. ಅವಳು ಸೀದಾ ನನ್ನ ರೂಮಿಗೆ ಬಂದು ಟ್ರೀಟ್ಮೆಂಟ್ ಮಾಡಿದ್ಲು. ಮತ್ತೆ ಫುಲ್ ಕ್ಲೋಸ್ ಆದ್ವಿ. ಸ್ವಲ್ಪ ದಿನ ಆದ್ಮೇಲೆ ಮೂವಿಗೆ ಹೋದ್ವಿ. ಮೂವಿ ರಾತ್ರಿ 1ಕ್ಕೆ ಮುಗೀತು. ಅವಳ ರೂಮ್ ದೂರ ಇರೋದ್ರಿಂದ ನನ್ನ ರೂಮ್ಗೆ ಕರ್ಕೊಂಡು ಹೋದೆ. ರಾತ್ರಿ ಡಿನ್ನರ್ ಆರ್ಡರ್ ಮಾಡಿದ್ವಿ. ತಿಂದು ನಾನು ಡ್ರೆಸ್ ಚೇಂಜ್ ಮಾಡಬೇಕು ಅಂತಾನೆ ಅದರ ಮೇಲೆ ಒಂದೆರಡು ನಿಮಿಷ ಸುತ್ತಾಡಿ ನನ್ನ ಟೀ ಶರ್ಟ್ ಮತ್ತೆ ಶರ್ಟ್ ಹುಡುಕಿದೆ. ಅವಳು ನನ್ನ ಅದರ ಕಡೆನೇ ನೋಡ್ತಾ ಇದ್ಲು. ಹಾಗೆ ಅವಳಿಗೆ ಡ್ರೆಸ್ ಚೇಂಜ್ ಮಾಡೋಕೆ ಹೇಳ್ದೆ. ಅವಳ ಡ್ರೆಸ್ ನನ್ನ ರೂಮಲ್ಲಿ ಇರ್ಲಿಲ್ಲ. ನಂದೇ ಟೀ ಶರ್ಟ್ ಹಾಕೋ ಅಂತ ಹೇಳ್ದೆ. ಅವಳು ಹೂ ಅಂದ್ಲು. ಅವಳು ಟೀ ಶರ್ಟ್ ಹಾಕಿಕೊಳ್ಳೋಕೆ ಹೂ ಅಂದ್ಲು. ನೀನು ಆ ಕಡೆ ಮುಖ ಮಾಡು ಅಂದ್ಲು. ನಾನು ತಿರುಗಿದೆ. ಆಯ್ತು ಅಂದ್ಲು. ನಾನು ಈ ಕಡೆ ತಿರುಗಿದೆ. ಅವಳು ಟೀ ಶರ್ಟ್ ಹಾಕಿದ್ಲು. ಆದರೆ ಅವಳ ಜೀನ್ಸ್ ಪ್ಯಾಂಟ್ ಟೈಟ್ ಆಗಿತ್ತು. ನಂದೇ ಇನ್ನೊಂದು ನೈಟ್ ಪ್ಯಾಂಟ್ ಕೊಟ್ಟೆ. ಅದನ್ನು ಹಾಕೊಂಡಳು. ಅವಳ ಕಾಲು ನೋಡಿ ನನಗೆ ಫುಲ್ ಮೂಡ್ ಬಂದಿತ್ತು. ನನ್ನ ರೂಮಲ್ಲಿ ಒಂದೇ ಬೆಡ್ ಇರೋ ಕಾರಣ ನಾನು ಅವಳಿಗೆ, ನೀನು ಬೆಡ್ ಮೇಲೆ ಮಲಗು, ನಾನು ಕೆಳಗೆ ಮಲಗುತ್ತೇನೆ ಅಂದೆ. ಅವಳು ಬೇಡ, ನಾನೇ ಕೆಳಗೆ ಮಲಗುತ್ತೇನೆ ಅಂದ್ಲು. ನಾನು ಮಾಡಿ ಅವಳನ್ನು ಮೇಲೆ ಮಲಗಿಸಿದೆ. 10 ನಿಮಿಷ ಆದ್ಮೇಲೆ ನೀನು ಮೇಲೇನೆ ಮಲಗು ಬಾ ರಾಹುಲ್ ಅಂತ ಕರೆದಳು. ನಾನು ಇದನ್ನೇ ಕಾಯ್ತಾ ಇದ್ದೆ. ತಕ್ಷಣ ಮೇಲೆ ಎದ್ದು ಅವಳ ಪಕ್ಕವೇ ಮಲಗಿದೆ. ಸ್ವಲ್ಪ ಸಮಯ ಆದ್ಮೇಲೆ ಅವಳ ಮೇಲೆ ಕೈ ಹಾಕಿದೆ. ಅವಳು ಕೂಡ ಸುಮ್ಮನೆ ಇದ್ಲು. ನಾನು ಹಾಗೆ ಅವಳ ಹೊಟ್ಟೆ ಮೇಲೆ ಕೈ ಆಡಿಸಿದೆ. ಅವಳು ಉಸಿರಾಟ ಜಾಸ್ತಿ ಮಾಡಿದಳು. ನಾನು ಹಾಗೆ ಟೀ ಶರ್ಟ್ ಒಳಗೆ ಕೈ ಹಾಕಿ ನಿಧಾನಕ್ಕೆ ಅದನ್ನು ಮಾಡಿದೆ. ಅವಳು ಹಾಗೆ ಸುಮ್ಮನೆ ಮಲಗಿದ್ದಳು. ನಾನು ಅವಳ ಮೇಲೆ ಮಲಗಿ ಅವಳನ್ನು ತಬ್ಬಿಕೊಂಡು ಅಲ್ಲಿಯೇ ಅವಳ ಜೊತೆ ಆ ಕೆಲಸವನ್ನು ಮಾಡಿ ಇಬ್ಬರೂ ಮಲಗಿಬಿಟ್ಟೆವು. ಬೆಳಿಗ್ಗೆ 8 ಗಂಟೆಗೆ ಎಚ್ಚರವಾಯಿತು. ಅವಳು ನನ್ನ ಪಕ್ಕ ಬೆಡ್ ಇದ್ದಳು. ಮತ್ತೆ ಇನ್ನೊಂದು ರೌಂಡ್ ಆ ಕೆಲಸವನ್ನು ಮಾಡಿ ಅವಳಿಗೂ ನನ್ನಿಂದ ಬಯಸಿದ್ದು ಅದೇ, ನಾನು ಬಯಸಿದ್ದು ಅದೇ. ಇಬ್ಬರೂ ಖುಷಿಯಿಂದ ಮೇಲೆದ್ದು ಅವಳ ಜೊತೆಗೆ ಸ್ನಾನ ಮಾಡಿ ಫ್ರೆಶ್ ಆದ್ವಿ. ಇಬ್ಬರೂ ಹೊರಗೆ ಬಂದು ತಿಂಡಿ ಮಾಡಿಕೊಂಡು ಅವಳು ಡ್ಯೂಟಿಗೆ ಹೋದಳು, ನಾನು ಕಾಲೇಜಿಗೆ ಹೋದೆ. ಕತೆ ಇಲ್ಲಿಗೆ ಮುಗಿದಿಲ್ಲ. ಅವಳು ನಾನು ಸೇರೋದು ಇನ್ನೂ ನಿಂತಿಲ್ಲ. ಅವಳಿಗೆ ನಾನಂದ್ರೆ ತುಂಬಾ ಇಷ್ಟ, ನನಗೂ ಅವಳು ದೇವತೆ ತರ. ಸ್ನೇಹಿತರೆ, ಮತ್ತೆ ಮುಂದಿನ ಕಥೆಯಲ್ಲಿ ಭೇಟಿಯಾಗೋಣ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.